ಉತ್ತರ ಪ್ರದೇಶ ರಾಜಕೀಯದಲ್ಲಿ ಬಿಜೆಪಿಯೊಳಗಿನ ಗುಂಪುಗಾರಿಕೆ ಮತ್ತೊಮ್ಮೆ ಬಿಗಡಾಯಿಸಿದ ಹಾಗೆ ಕಾಣಿಸ್ತಿದೆ. ಬಿಜೆಪಿ ನಾಯಕರು ಪರಸ್ಪರ ದೂಷಣೆ ಮಾಡೋವರೆಗೆ ಬೆಳೆದಿರುವ ಬಿಕ್ಕಟ್ಟು ಅಧಿಕಾರಕ್ಕಾಗಿ ಪಕ್ಷದೊಳಗಿನ ಕಚ್ಚಾಟವನ್ನ ಬಯಲಿಗೆಳೆದಿದೆ. ಬಣ ರಾಜಕೀಯ ಉತ್ತರ ಪ್ರದೇಶದಲ್ಲಿ ಬಿಜೆಪಿಯನ್ನ ಪೂರ್ತಿ ದುರ್ಬಲಗೊಳಿಸ್ತಾ ಇದೆಯಾ? ಪೊಲೀಸ್ ಲಾಠಿ ಚಾರ್ಜ್ ಸಮಯದಲ್ಲಿ ಘಾಜಿಪುರದಲ್ಲಿ ಬಿಜೆಪಿ ಕಾರ್ಯಕರ್ತ ಸಿಯಾರಾಮ್ ಉಪಾಧ್ಯಾಯ ಸಾವನ್ನಪ್ಪಿದ ನಂತರ ಎದ್ದಿರುವ ವಿವಾದ ದಿಲ್ಲಿಯಲ್ಲಿ ಯಾಕೆ ಬಿರುಗಾಳಿ ಎಬ್ಬಿಸಿದೆ? ಯುಪಿ ಬಿಜೆಪಿಯ ಆಂತರಿಕ ಪೈಪೋಟಿಯಲ್ಲಿ ಜಾತಿ ರಾಜಕೀಯದ ಪಾತ್ರ ಏನು? ಘಾಜಿಪುರದಲ್ಲಿ ನಡೆದ ಪೊಲೀಸ್ ಲಾಠಿ ಚಾರ್ಜ್ನಲ್ಲಿ ಬಿಜೆಪಿ ಕಾರ್ಯಕರ್ತ ಸಿಯಾರಾಮ್ ಉಪಾಧ್ಯಾಯ ಸಾವನ್ನಪ್ಪಿದ ಬಳಿಕ ಮತ್ತೊಮ್ಮೆ ಯುಪಿ ಬಿಜೆಪಿಯೊಳಗಿನ ಆಂತರಿಕ ಕಚ್ಚಾಟ ಬೀದಿಗೆ ಬಂದಿದೆ. ಸಿಯಾರಾಮ್ ಉಪಾಧ್ಯಾಯ ಸಾವಿನ ಸುತ್ತಲಿನ ವಿವಾದ ಬಗೆಹರಿಯದೆ ಉಳಿದಿದೆ. ಸರ್ಕಾರ ಈ ಬಗ್ಗೆ ಎಸ್ಐಟಿ ತನಿಖೆಗೆ ಆದೇಶಿಸಿದೆ. ಆ ರಾತ್ರಿ ಯುಪಿ ಉಪಮುಖ್ಯಮಂತ್ರಿ ಬ್ರಿಜೇಶ್ ಪಾಠಕ್ ಘಾಜಿಪುರಕ್ಕೆ ಹೊರಡೋಕೆ ತಯಾರಾಗಿದ್ರು. ಆ ಹೊತ್ತಿಗೆ ಲಕ್ನೋದಲ್ಲಿ ಮೃತನ ಕುಟುಂಬದೊಂದಿಗೆ ಮುಖ್ಯಮಂತ್ರಿ ಭೇಟಿಗೆ ವ್ಯವಸ್ಥೆ ನಡೆದಿತ್ತು. ಕಡೆಗೆ ಹೇಗೋ ಪಾಠಕ್ ಅವರನ್ನ ಘಾಜಿಪುರಕ್ಕೆ ಪ್ರಯಾಣಿಸದಂತೆ ಸಿಎಂ ಕಚೇರಿ ಮನವೊಲಿಸಿತು. ಬಿಜೆಪಿ ಕಾರ್ಯಕರ್ತನ ಸಾವಿನ ಬಗ್ಗೆ ಮುಖ್ಯಮಂತ್ರಿಗೆ ಮೊದಲು ತಿಳಿಸಿದವರು ಉಪಮುಖ್ಯಮಂತ್ರಿ ಕೇಶವ್ ಪ್ರಸಾದ್ ಮೌರ್ಯ. ಮೋದಿ ವಾರಣಾಸಿಗೆ ಭೇಟಿ ನೀಡೋಕೆ ನಿಗದಿಯಾಗಿದ್ದ ಆ ದಿನ ಅವರನ್ನ ಬರಮಾಡಿಕೊಳ್ಳೋಕೆ ಸಿಎಂ ಆದಿತ್ಯನಾಥ್, ಉಪಮುಖ್ಯಮಂತ್ರಿಗಳಾದ ಕೇಶವ್ ಪ್ರಸಾದ್ ಮೌರ್ಯ ಮತ್ತು ಬ್ರಿಜೇಶ್ ಪಾಠಕ್ ಮತ್ತು ಬಿಜೆಪಿಯ ರಾಜ್ಯಾಧ್ಯಕ್ಷ ಭೂಪೇಂದ್ರ ಚೌಧರಿ ವಾರಣಾಸಿ ವಿಮಾನ ನಿಲ್ದಾಣದಲ್ಲಿ ಕಾಯ್ತಾ ಇದ್ರು. ಉಪಮುಖ್ಯಮಂತ್ರಿ ಕೇಶವ್ ಪ್ರಸಾದ್ ಮೌರ್ಯ ಸಿಎಂಗೆ ತಮ್ಮ ಮೊಬೈಲ್ ಫೋನ್ನಲ್ಲಿ ಪೊಲೀಸ್ ಲಾಠಿ ಚಾರ್ಜ್ನ ವಿಡಿಯೋ ತೋರಿಸಿದ್ರು. ನಂತರ ಮುಖ್ಯಮಂತ್ರಿ ಹತ್ತಿರದಲ್ಲಿ ನಿಂತಿದ್ದ ಡಿಜಿಪಿ ರಾಜೀವ್ ಕೃಷ್ಣ ಅವರನ್ನ ಘಟನೆ ಬಗ್ಗೆ ಕೇಳಿದ್ರು. ವಿಮಾನ ನಿಲ್ದಾಣದಲ್ಲಿ ಕರ್ತವ್ಯದಲ್ಲಿದ್ದ ಡಿಜಿಪಿಯನ್ನ ತಕ್ಷಣವೇ ಘಾಜಿಪುರಕ್ಕೆ ಕಳಿಸಲಾಯಿತು. ಸಾಧ್ಯವಾದಷ್ಟು ಬೇಗ ಸಮಸ್ಯೆ ಪರಿಹರಿಸೋಕೆ ಸೂಚಿಸಲಾಯಿತು. ಇಷ್ಟಾದರೂ ಘಾಜಿಪುರದಲ್ಲಿ ಬಿಜೆಪಿ ಕಾರ್ಯಕರ್ತ ಸಿಯಾರಾಮ್ ಉಪಾಧ್ಯಾಯ ಸಾವಿನ ಸುತ್ತಲಿನ ವಿವಾದ ಬಗೆಹರಿಯದೆ ಉಳಿದಿರೋದು ದೊಡ್ಡ ಪ್ರಶ್ನೆಯಾಗಿದೆ. ಸೆಪ್ಟೆಂಬರ್ ಒಂಬತ್ತರ ಈ ಘಟನೆ ವಿಚಾರದಲ್ಲಿನ ವಿವಾದ ಈವರೆಗೂ ತಣ್ಣಗಾಗಿಲ್ಲ. ಎಸ್ಐಟಿ ತನಿಖಾ ಆದೇಶಗಳು ಮತ್ತು ಸಿಎಂ ಆದಿತ್ಯನಾಥ್ ಅವರೊಂದಿಗಿನ ಸಭೆಗಳ ಹೊರತಾಗಿಯೂ ರಾಜಕೀಯ ಹಸ್ತಕ್ಷೇಪ, ಜಾತಿ ಸಮೀಕರಣಗಳು ಮತ್ತು ಪಕ್ಷದ ಒಳಜಗಳದ ಬಗ್ಗೆ ಪ್ರಶ್ನೆಗಳು ಉಳಿದಿವೆ. ಸಿಯಾರಾಮ್ ಕುಟುಂಬ, ಅವರ ಸಹೋದರ ಮತ್ತು ತಂದೆ ಮುಖ್ಯಮಂತ್ರಿ ಆದಿತ್ಯನಾಥ್ ಅವರನ್ನ ಭೇಟಿ ಮಾಡಿದ್ದಾರೆ. ಈ ಪ್ರಕರಣದಲ್ಲಿ ಯುಪಿ ಸರ್ಕಾರದ ಕ್ರಮದ ಬಗ್ಗೆ ಸಮಾಧಾನವಿದೆ ಅಂತ ಕುಟುಂಬ ಹೇಳುತ್ತೆ. ಆದರೂ ಈ ವಿಷಯದ ಬಗ್ಗೆ ಬಿಜೆಪಿಯೊಳಗೆ ಒಂದು ಬಣ ಬೇರೆಯದ್ದೇ ನಿಲುವನ್ನ ತೋರಿಸಿದೆ. ಸರ್ಕಾರದ ಒತ್ತಡದಿಂದ ಮೃತನ ಕುಟುಂಬ ಮಣಿದಿದೆ ಅಂತ ಆರೋಪಿಸಲಾಗಿದೆ. ಈಗ ಕೆಲವು ನಾಯಕರು ಈ ವಿಷಯವನ್ನ ದೆಹಲಿಗೆ ಕೊಂಡೊಯ್ಯಲು ಮುಂದಾಗಿದ್ದಾರೆ. ಘಾಜಿಪುರದಲ್ಲಿ ವಿದ್ಯುತ್ ಕಂಬಗಳನ್ನ ಅಳವಡಿಸುವ ಬಗ್ಗೆ ವಿವಾದವಿತ್ತು. ಕೆಲವರು ನೌನಾರ ಪೊಲೀಸ್ ಠಾಣೆಯ ಹೊರಗೆ ಧರಣಿ ನಡೆಸಿದ್ರು. ಅವರು ತಡರಾತ್ರಿವರೆಗೂ ಅಲ್ಲೇ ಇದ್ರು. ಆನಂತರ ಪೊಲೀಸರು ಲಾಠಿ ಚಾರ್ಜ್ ಮಾಡಿದ್ದಾರೆ ಅಂತ ಆರೋಪಿಸಲಾಗಿದೆ. ಈ ಲಾಠಿ ಚಾರ್ಜ್ನಲ್ಲಿ ಸಿಯಾರಾಮ್ ಉಪಾಧ್ಯಾಯ ಸಾವನ್ನಪ್ಪಿದ್ದಾರೆ ಅಂತ ಆರೋಪಿಸಲಾಗಿದೆ. ಆರಂಭದಲ್ಲಿ ಯಾವುದೇ ಲಾಠಿ ಚಾರ್ಜ್ ನಡೆದಿಲ್ಲ ಅಂತ ಪೊಲೀಸರು ಹೇಳ್ಕೊಂಡ್ರು. ಆದರೆ ಆ ಹೊತ್ತಿಗೆ ಪೊಲೀಸ್ ಲಾಠಿ ಚಾರ್ಜ್ನ ವಿಡಿಯೋ ವೈರಲ್ ಆಗಿತ್ತು. ವಿಷಯ ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥ್ ಅವರಿಗೂ ತಿಳಿದಾಗ ಠಾಣೆಯ ಉಸ್ತುವಾರಿ ಸೇರಿದಂತೆ ಆರು ಪೊಲೀಸ್ ಅಧಿಕಾರಿಗಳನ್ನ ಅಮಾನತುಗೊಳಿಸಲಾಯಿತು. ವಿಷಯ ತಣ್ಣಗಾಗುವ ಹಾಗೆ ಕಂಡಿತ್ತು. ಆದರೆ ಮರುದಿನ ಮರಣೋತ್ತರ ಪರೀಕ್ಷೆಯ ವರದಿ ಈ ಬೆಂಕಿಗೆ ತುಪ್ಪ ಸವರಿತು. ಆ ಸಮಯದಲ್ಲಿ ಸಿಯಾರಾಮ್ ಉಪಾಧ್ಯಾಯ ಅವರ ಸಹೋದರ ಶಶಿಕಾಂತ್ ಪೊಲೀಸರ ಮತ್ತು ಸರ್ಕಾರದ ವಿರುದ್ಧ ಬಹಳ ಉಗ್ರವಾಗಿ ಮಾತಾಡಿದ್ರು.
ನನಗೆ ನ್ಯಾಯ ಸಿಗೋದಿಲ್ಲ, ನಮಗಿಲ್ಲಿ ಇನ್ನು ಮುಂದೆ ಯಾರೂ ಅಗತ್ಯವಿಲ್ಲ. ಸರ್ಕಾರ ನಮಗೆ ಎಷ್ಟು ನ್ಯಾಯ ಒದಗಿಸುತ್ತೆ ಅನ್ನೋದನ್ನ ನಾನು ನೋಡಿದ್ದೇನೆ ಮತ್ತು ಎಲ್ಲರೂ ಈ ವಿಷಯವನ್ನ ಮುಚ್ಚಿಡೋಕೆ ಪ್ರಯತ್ನಿಸ್ತಿದ್ದಾರೆ. ನನಗೆ ಯಾವುದೇ ಹಣ ಬೇಡ, ಸರ್ಕಾರ ನಮಗೆ ನೀಡಿದ ಹತ್ತು ಲಕ್ಷ ಕೂಡ ಬೇಡ. ನಾನಿದನ್ನ ಪತ್ರಕರ್ತರ ಮುಂದೆ ಬಹಿರಂಗವಾಗಿ ಹೇಳ್ತಿದ್ದೇನೆ. ನಾನು ಆ ಹಣವನ್ನ ನೀಡೋಕೆ ಸಿದ್ಧನಿದ್ದೇನೆ. ಅದು ಯೋಗಿ ಬಾಬಾ ಆಗಿರ್ಲಿ ಅಥವಾ ಜೋಗಿ ಬಾಬಾ ಆಗಿರ್ಲಿ, ಅವರೆಲ್ಲರೂ ನಿಷ್ಪ್ರಯೋಜಕರು, ಅವರು ಭ್ರಷ್ಟರು, ಎಲ್ಲರೂ ಭ್ರಷ್ಟರು. ಇಂದು ನನಗೆ ಆದದ್ದು ನಾಳೆ ಬೇರೆಯವರಿಗೂ ಆಗತ್ತೆ. ಇದೆಲ್ಲವೂ ಭ್ರಷ್ಟಾಚಾರ, ಪಿತೂರಿ ಅಂತ ಹೇಳಿದ್ರು.
नहीं है। अब मैं जान गया, अब मैं बोलना शुरू किया, मुझे न्याय मिलने वाला नहीं है। जो मेरी परिस्थिति है, मैं अपने परिस्थिति पे खुद खुश हूँ, अपने माता पिता को लेके। हमें किसी की अब जरूरत यहाँ नहीं है। मैं देख लिया कि सरकार हमें कितना न्याय दिलाएगी और कितना दिला पाएगी।
एफ I R की कॉपी आपको मिली है?
कुछ नहीं, मेरे पास ना एफ I R की कॉपी है, न मैं जानता हूँ कि कौन एफ I R लिखा और कौन क्या किया। इसमें सब लोग मिली भगत है और कोई मुझसे बस आ रहे हैं इस मामला को रफा दफा करने के चक्कर में। मुझे कोई पैसा नहीं, दस लाख जो हमें प्रशासन द्वारा दिया गया है वो भी मैं डंके के चोट पे पत्रकारों के सामने बोल रहा हूँ, वो पैसा मैं देने को राजी हूँ, मुझे नहीं चाहिए वो पैसा।
कितने प्रशासन के लोग
जब मेरे भाई को कहा जा रहा है कि उसका हार्ट अटैक से मृत्यु हुआ है तो मुझे पैसा क्या होगा? मैं किस बात का पैसा लूं और किस बात का आर्थिक मदद लूं? मुझे नहीं चाहिए आर्थिक मदद किसी की और न ही किसी की हमदर्दी चाहिए। और मैं बहुत ज्यादा बोलने के उसमें नहीं हूं, मैं बहुत ज्यादा नहीं बोल पाऊंगा।
उत्तर प्रदेश के सरकार योगी बाबा से क्या कहना चाहेंगे?
सब फेल हैं, सब योगी बाबा हों या जोगी बाबा हों, ये सब बेकार हैं, भ्रष्ट हैं, सब भ्रष्ट हैं। आज मेरे पे हुआ, कल और किसी पे होगा। ये सब भ्रष्ट हैं और मिली भगत साजिश है।
यानी पुलिस की रवैया से और पुलिस की कार्रवाई पर आप संतुष्ट नहीं है?
नहीं, एकदम नहीं संतुष्ट हैं, अब एकदम नहीं संतुष्ट हैं। अब तक मुझे आश्वासन दिया जा रहा था कि पुलिस प्रशासन द्वारा उचित कार्रवाई होगा, जो इसमें दंडनीय होगा उसको जो है सजा दिया दिया जाएगा मेडिकल रिपोर्ट आने के बाद। अब यह कहा जा रहा है कि उसका हार्ट अटैक से मृत्यु हुआ और कई समाचारों में यह चलाया जा रहा है। मैं इस कार्रवाई से थोड़ा भी संतुष्ट नहीं हूँ।
ಆದರೆ ಮರುದಿನ ಕೇವಲ ಇಪ್ಪತ್ನಾಲ್ಕು ಗಂಟೆಗಳ ನಂತರ ಸಿಯಾರಾಮ್ ಸಹೋದರ ಯುಪಿ ಸರ್ಕಾರಕ್ಕೆ ಧನ್ಯವಾದ ಹೇಳತೊಡಗಿದ್ರು. ಆತ ಸರ್ಕಾರದ ವಿರುದ್ಧ ಹೇಳಿಕೆ ನೀಡಿದ ಬೆನ್ನಲ್ಲೇ ಆದಿತ್ಯನಾಥ್ ಅವರ ಕಡೆಯವರು ಡ್ಯಾಮೇಜ್ ಕಂಟ್ರೋಲ್ಗೆ ಮುಂದಾಗಿದ್ರು ಅಂತ ಹೇಳಲಾಗುತ್ತೆ. ಒಂದು ಕಾಲದಲ್ಲಿ ಸಮಾಜವಾದಿ ಪಕ್ಷದ ಸಂಸದರಾಗಿದ್ದ ಈಗ ಬಿಜೆಪಿಯಲ್ಲಿರುವ ನಾಯಕರೊಬ್ಬರು ಸಿಯಾರಾಮ್ ಸಹೋದರನ ಜೊತೆ ಮಾತಾಡಿದ್ರು ಅಂತ ಹೇಳಲಾಗಿದೆ. ಅದಾದ ಬಳಿಕ ಪೊಲೀಸರ ಮೇಲೆ ಕೊಲೆ ಆರೋಪ ಹೊರಿಸ್ತಾ ಇದ್ದ ಆತ ಎಲ್ಲವೂ ಚೆನ್ನಾಗಿದೆ ಅಂತ ಹೇಳೋಕೆ ಶುರು ಮಾಡಿದ್ರು. ಈ ನಡುವೆ ಸಮಾಜವಾದಿ ಪಕ್ಷದ ಅಖಿಲೇಶ್ ಯಾದವ್ ಬಿಜೆಪಿ ವಿರುದ್ಧ ತೀವ್ರ ವಾಗ್ದಾಳಿ ನಡೆಸಿದ್ದಾರೆ.
ಸಮಾಜವಾದಿ ಪಕ್ಷದ ಅಧ್ಯಕ್ಷ ಅಖಿಲೇಶ್ ಯಾದವ್ ಬಿಜೆಪಿ ಸರ್ಕಾರದ ಮನವೊಲಿಕೆ ಒಂದು ಬೆದರಿಕೆ ಅಂತ ಬರೀತಾರೆ. ಉತ್ತರ ಪ್ರದೇಶದಲ್ಲಿ ದೊಡ್ಡ ವ್ಯಕ್ತಿಗಳ ಪ್ರಕರಣಗಳಲ್ಲಿ ರಾಜಿ ಮಾಡಿಕೊಳ್ಳಲಾಗ್ತಿದೆ, ಆದರೆ ಬಡ ಸಾಮಾನ್ಯ ಜನರನ್ನ ನ್ಯಾಯಾಲಯಕ್ಕೆ ಕರೆಸಿ ಬೆದರಿಕೆ ಹಾಕಲಾಗ್ತಿದೆ ಮತ್ತು ಹಿಂದಿನ ದಿನ ಅವರು ನೀಡಿದ ಹೇಳಿಕೆಗಳನ್ನ ಬದಲಾಯಿಸಲಾಗ್ತಿದೆ, ಒತ್ತಡ ಹೇರಲಾಗುತ್ತೆ ಅಂತ ಹೇಳಿದ್ದಾರೆ. ಅಧಿಕಾರದಲ್ಲಿರೋರಿಂದಲೇ ಅನ್ಯಾಯ ನಡೆದಿರುವುದು ಬಹಿರಂಗ ಆದೊಡನೆ ಎಲ್ಲವನ್ನೂ ಪರಿಹರಿಸಲಾಗತ್ತೆ ಅಂತ ಸುಳ್ಳು ಭರವಸೆ ನೀಡಲಾಗತ್ತೆ, ತೆರೆಮರೆಯಲ್ಲಿ ಸುಳ್ಳುಗಳನ್ನ ಹೇಳಲಾಗ್ತಿದೆ. ಯಾವುದೇ ರಾಜಿ ಯಾರನ್ನೇ ಆದರೂ ಮತ್ತೆ ಬದುಕಿಸೋಕೆ ಸಾಧ್ಯನಾ ಅಂತ ಅಖಿಲೇಶ್ ಪ್ರಶ್ನೆ ಮಾಡಿದ್ದಾರೆ. ಉತ್ತರ ಪ್ರದೇಶದಲ್ಲಿ ಸಮಸ್ಯೆಗಳು ಮತ್ತು ಅನ್ಯಾಯಗಳು ಬಗೆಹರಿತಾ ಇಲ್ಲ, ಬದಲಾಗಿ ಬಡವರು, ವಂಚಿತರು, ತುಳಿತಕ್ಕೊಳಗಾದವರು ಮತ್ತು ಶೋಷಿತರನ್ನ ದಮನಿಸಲಾಗ್ತಿದೆ ಮತ್ತು ಕಿರುಕುಳ ನೀಡಲಾಗ್ತಿದೆ ಅಂತ ಅಖಿಲೇಶ್ ಯಾದವ್ ಆರೋಪಿಸಿದ್ದಾರೆ. ಬಿಜೆಪಿ ನಾಯಕರು ಪರಸ್ಪರ ವಾಗ್ದಾಳಿಯಲ್ಲಿ ತೊಡಗಿದ್ದಾರೆ. ಘಾಜಿಪುರದಲ್ಲಿ ಸಾವನ್ನಪ್ಪಿರುವ ಬಿಜೆಪಿ ಕಾರ್ಯಕರ್ತ ಬ್ರಾಹ್ಮಣ ಸಮುದಾಯದವರಾಗಿದ್ದಾರೆ. ಒಂದು ಕಾಲದಲ್ಲಿ ಅಮಿತ್ ಶಾ ಅವರ ಕೆಳಗೆ ಗೃಹ ಖಾತೆ ರಾಜ್ಯ ಸಚಿವರಾಗಿದ್ದ ಅಜಯ್ ಮಿಶ್ರಾ ಕೂಡ ಬ್ರಾಹ್ಮಣ ಸಮುದಾಯಕ್ಕೆ ಸೇರಿದವರು. ಅವರು ಯುಪಿ ಸರ್ಕಾರದ ಇಬ್ಬರು ಹಿರಿಯ ಸಚಿವರನ್ನ ಸುಳ್ಳುಗಾರರು ಅಂತ ಜರೆದಿದ್ದು ದೊಡ್ಡ ಸುದ್ದಿಯಾಗಿದೆ. ಅಜಯ್ ಶರ್ಮಾ ಯಾವುದೇ ಸಚಿವರನ್ನ ಹೆಸರಿಸಿಲ್ಲ. ಆದರೆ ಒಬ್ಬ ಸಚಿವರು ಸ್ವತಂತ್ರ ದೇವ್ ಸಿಂಗ್ ಮತ್ತು ಇನ್ನೊಬ್ಬರು ಸೂರ್ಯ ಪ್ರತಾಪ್ ಶಾಹಿ. ಬಿಜೆಪಿಯೊಳಗೆ ಏನೋ ನಡೆದಿದೆ ಅನ್ನೋದನ್ನ ಇದೆಲ್ಲವೂ ಬಹಿರಂಗಪಡಿಸ್ತಿದೆ. ಈ ನಡುವೆ ಝಾನ್ಸಿ ಶಾಸಕರ ನಡುವೆ ಸಂಘರ್ಷ ನಡೆದಿದೆ. ಝಾನ್ಸಿಯಲ್ಲಿ ಇಬ್ಬರು ಬಿಜೆಪಿ ಶಾಸಕರು ಪರಸ್ಪರ ಮುಗಿ ಬೀಳ್ತಿದ್ದಾರೆ. ಒಬ್ಬರು ರಾಜೀವ್ ಸಿಂಗ್ ಮತ್ತೊಬ್ಬರು ರವಿ ಶರ್ಮಾ. ರಾಜೀವ್ ಸಿಂಗ್ ಯಾದವ ಸಮುದಾಯದವರಾಗಿದ್ದು ಶರ್ಮಾ ಬ್ರಾಹ್ಮಣರಾಗಿದ್ದಾರೆ. ಯುಪಿ ಬಿಜೆಪಿಯೊಳಗಿನ ಗೊಂದಲವನ್ನ ಇದು ಕೂಡ ತೋರಿಸ್ತಿದೆ. ಈ ಸಂಘರ್ಷದಿಂದಾಗಿ ಯುಪಿಯಲ್ಲಿ ಬಿಜೆಪಿಯ ಹೊಸ ರಾಜ್ಯಾಧ್ಯಕ್ಷರ ನಿರ್ಧಾರ ನೆನೆಗುದಿಗೆ ಬಿದ್ದಿದೆ. ಸಂಪುಟ ವಿಸ್ತರಣೆ ಕೂಡ ಸ್ಥಗಿತಗೊಂಡಿದೆ. ಇದು ಬಿಜೆಪಿಯೊಳಗಿನ ಸದ್ಯದ ಸ್ಥಿತಿ. ಯುಪಿ ಬಿಜೆಪಿಯೊಳಗಂತೂ ಇದು ಢಾಳಾಗಿನೇ ಕಾಣಿಸ್ತಿದೆ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.